ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನ ನಾನು ನಮ್ಮ ಮನೆ ಮುಂದೆಯೇ ವೇಸ್ಟ್ ಆಗಿರುವಂತಹ ಈ ಪುಟ್ಟಿಯಲ್ಲಿ ಆಗಿರಬಹುದು, ಬಕೆಟಲ್ಲಿ ನಾವು ಯಾವ ರೀತಿಯಾಗಿ ಗಿಡಗಳನ್ನು ಬೆಳೆಸಿದ್ದೀವಿ ಅಂತ ವಿಡಿಯೋದ ಮುಖಾಂತರ ತೋರಿಸ್ಕೊಡ್ತಾ ಇದ್ದೀನಿ. ಮನೆಗೆ ಬೇಕಾಗಿರುವಂತಹ ಸಣ್ಣ ಪುಟ್ಟ ಸೊಪ್ಪುಗಳಾಗಿರಬಹುದು ತೋರಿಸ್ಕೊಡ್ತೀನಿ. ನಾನಿಲ್ಲಿ ಮೊದಲೇದಾಗಿ ಮೇನ್ ಡೋರ್ನಲ್ಲಿ ಮೊದಲಿಗೆ money plant ಇಟ್ಕೊಂಡಿದ್ದೀನಿ. ಈ ಮನಿ ಪ್ಲಾಂಟನ್ನು ನಾನು ಒಂದು ಬಕೆಟ್ಗೆ ಹಾಕಿದ್ದೀನಿ, ಪೇಂಟ್ ಬಕೆಟ್ಗೆ. ಈ ಪೇಂಟ್ ಖಾಲಿ ಆದ ನಂತರ ಆ ಬಕೆಟ್ ಖಾಲಿಯಾಗಿತ್ತು, ಅದರಲ್ಲಿ ಮಣ್ಣು ತುಂಬಿಟ್ಟು ಈ ಗಿಡನ ತುಂಬ ಚಿಕ್ಕದಿದ್ದಾಗ ಹಚ್ಚಿದ್ದೀನಿ, ತುಂಬ ದೊಡ್ಡದಾಗಿದೆ. ನಂತರ ಇನ್ನೊಂದು ಪಾಟ್ನಲ್ಲಿ ನಾನು ತುಳಸಿ ಗಿಡ ಇಟ್ಕೊಂಡಿದ್ದೀನಿ. ಇದು ಕೂಡ ತುಂಬ ಚಿಕ್ಕದಾಗಿತ್ತು ಹಚ್ಚಿದಾಗ, ಪರವಾಗಿಲ್ಲ ಇವಾಗ ಸ್ವಲ್ಪ ದೊಡ್ಡದಾಗಿದೆ. ನೀವು ಗಿಡಗಳನ್ನು ಚೆನ್ನಾಗಿ ಬೆಳಿಬೇಕು ಅಂತಂದರೆ ಸ್ವಲ್ಪ ಅದಕ್ಕೆ ಗೊಬ್ಬರನ ಹಾಕಿ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಯಾವ ಗೊಬ್ಬರ ಅಂದರೆ ಕುರಿ ಮೇಕೆ ಗೊಬ್ಬರ ಇರುತ್ತಲ್ವ, ಆ ಗೊಬ್ಬರ ತಂದು ಹಾಕಬೇಕು. ಆಟೋಮೆಟಿಕ್ ಗಿಡ ತುಂಬ ಹೆಲ್ದಿಯಾಗಿ ತುಂಬ ಚೆನ್ನಾಗಿ ಬೆಳ್ಕೊಳ್ಳುತ್ತೆ. ಮತ್ತು ನಾವು ಡೈಲಿ ನೀರು ಹಾಕ್ತಾ ಇರಬೇಕು ಗಿಡಗಳಿಗೆ, ಅವಾಗವಾಗ ಕಾಳಜಿ ಮಾಡ್ಕೊಳ್ತಾ ಇರಬೇಕು ಗಿಡಗಳನ್ನು. ನಂತರ ಇದೇ ಜಾಗದಲ್ಲಿ ಸ್ವಲ್ಪ ಪಾರ್ಕಿಂಗ್ ಪ್ಲೇಸ್ ಇದೆ, ಕಾರ್ ಪಾರ್ಕಿಂಗಿಗೆ. ಆ ಪ್ಲೇಸಲ್ಲಿ ನಾನು ಹೊಡೆದೋಗಿರೋ ಡ್ರಮ್ ಇತ್ತು, ಆ ಡ್ರಮ್ನಲ್ಲಿ ಮಣ್ಣು ಹಾಕ್ಬಿಟ್ಟು ಮೆಂತೆನ ಬೆಳೆಸ್ಕೊಂಡಿದ್ದೀನಿ. ಮೆಂತೆ ಬೀಜನ ಹಾಕಿದರೆ ಸಾಕು, ನೀವು ಈ ಥರ ಮೆಂತೆ ಪಲ್ಯ ಬೆಳ್ಕೊಳ್ಬೋದು ಆರಾಮಾಗಿ. ಒಂದು ವಾರಗಳಲ್ಲೆಲ್ಲ ತುಂಬ ಚೆನ್ನಾಗಿ ಬೆಳೆದ್ಬಿಡುತ್ತೆ ಮೆಂತೆ ಸೊಪ್ಪು. ಹೆಲ್ದಿಯಾಗಿ ನಮ್ಗೆ ಯಾವಾಗ ಬೇಕಾವಾಗ ಕಟ್ ಮಾಡಿಕೊಂಡು ನಾವು ತಿನ್ನಬಹುದು ಅಥವಾ ಸಾಂಬಾರಿಗೆ ಪಲ್ಯಗಳಿಗೆ ಬಳಸ್ಬೋದು. ಇದು ಕೂಡ ಮೆಂತೆ ಸೊಪ್ಪು ಹಾಕಿದ್ವಿ, ಕಟ್ ಮಾಡಿದ್ದೀವಿ, ಬಳಸಿದ್ದೀವಿ. ನಂತರ ಇಲ್ಲಿ ನಾನು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೆ ಇದಕ್ಕೆ. ಇದನ್ನು ಅಷ್ಟೇ ಚೆನ್ನಾಗಿ ಬೆಳೆದಿತ್ತು, ಯೂಸ್ ಮಾಡ್ಕೊಂಡಿದ್ದೀವಿ. ಮತ್ತು ಸ್ವಲ್ಪ ಬೀಜ ಹಾಕಬೇಕು ಅದಕ್ಕೆ, ಇನ್ನೊಂದು ಸ್ವಲ್ಪ ಬೆಳೆಯುತ್ತೆ. ಅದಾದ ನಂತರ ಇಲ್ಲಿ ನಾನು ಪುದೀನ ಸೊಪ್ಪನ್ನು ಬೆಳೆಸಿದ್ದೀನಿ. ಪುದೀನ ಸೊಪ್ಪು ನೋಡಿ, ಪುದೀನ ನೀವು ತಂದಿರ್ತೀರಲ್ವ, ಬೇರಿರಲಿ ಇಲ್ಲದೇ ಇರಲಿ, ಸೊಪ್ಪನ್ನೆಲ್ಲ ನೀಟಾಗಿ ಸೋಸ್ಕೊಂಡ್ಬಿಟ್ಟು ಜಸ್ಟ್ ಅದನ್ನು ಒಂದು ಪುಟ್ಟಿಲಿ ಮಣ್ಣು ಹಾಕ್ಬಿಟ್ಟು ಮಣ್ಣಿಗೆ ಹಸಿ ಮಾಡಿ ನೀವು ಅದನ್ನು ಎಲ್ಲ ಸೋಸಿರುವಂತಹ ಕಡ್ಡಿ ಏನಿರುತ್ತಲ್ವ ಅದನ್ನು ಅದಕ್ಕೆ ಚುಚ್ಚಿಬಿಟ್ರೆ ಸಾಕು. ಒಂದು ವಾರಗಳಲ್ಲೆಲ್ಲ ಅದೇ ಬೇರುಗಳಿಂದ ಚಿಗುರು ಬಂದುಬಿಡುತ್ತೆ ನಮಗೆ. ಬೇರೇನಿಲ್ಲ, ನಾ ತಂದಾಗ ಈ ಪುದೀನ ಸೊಪ್ಪು ಹಾಗೇ ಇತ್ತು, ತುಂಬ ಚೆನ್ನಾಗಿ ಚಿಗುತ್ಬಿಟ್ಟು ರೆಡಿಯಾಗಿದೆ. ನಾನು ಇಮಿಡಿಯೇಟಾಗಿ ಬೇಕಂದಾಗಲೆಲ್ಲ ಕಟ್ ಮಾಡ್ಕೊಂಡ್ಬಿಟ್ಟು ಫ್ರೆಶ್ ಆಗಿರೋ ಪುದೀನಾನೇ ಯೂಸ್ ಮಾಡೋದು. ಓಕೆ, ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ. ನೀವು ಕೂಡ ಕಡಿಮೆ ಜಾಗದಲ್ಲಿ ಈ ಥರ ಸೊಪ್ಪುಗಳನ್ನು ಬೆಳೆಸಿ ಅಂತ ಹೇಳ್ತಾ, ನನ್ನ ಚಾನಲ್ಗೆ ಆದಷ್ಟು ಯಾರ್ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.